ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅದ್ಧೂರಿಯಾಗಿ ನಡೆದು ಸಂಪನ್ನವಾದ ವೀರಾಪುರದ ಆರನೇ ವರ್ಷದ ಕೇದಾರಲಿಂಗೇಶ್ವರನ ಜಾತ್ರೋತ್ಸವ. ಹೌದು, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿಯ ದಂಡೆಯ ವೀರಾಪುರ ಗ್ರಾಮದ ಐತಿಹಾಸಿಕ ದೇವಸ್ಥಾನ ಶ್ರೀ ಕೇದಾರಲಿಂಗೇಶ್ವರ ದೇವಸ್ಥಾನದ ಏಕೋರಮಧ್ಯರ ಆರನೇ ವರ್ಷದ ಜಾತ್ರೋತ್ಸವವು ಅದ್ಧೂರಿಯಾಗಿ ನಡೆದು ಸಂಪನ್ನಗೊಂಡಿತು. ಈ ಜಾತ್ರೋತ್ಸವದ ಕಾರ್ಯಕ್ರಮವನ್ನು ಕೇದಾರಪೀಠದ ಶಾಖಾ ಮಠಗಳಾದ ಮುತ್ನಾಳ್, ಬೆಟಸೂರ್ ಹಾಗೂ ವೀರಾಪುರ್ ಗ್ರಾಮಗಳ ಶಾಖಾ ಮಠಗಳ ಪೀಠಾಧ್ಯಕ್ಷರೂ ಆದ ಶ್ರೀ ಶಿವಾನಂದ ಶಿವಾಚಾರ್ಯಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಪೂಜ್ಯ ದೇವರು ಶಿಗ್ಗಿಹಳ್ಳಿ ಮಡಿವಾಳೇಶ್ವರ ಮಠದ ಶ್ರೀಗಳು, ಕುಲಹಳ್ಳಿ ಯೋಗಾಶ್ರಮದ ಓಂ ಗುರೂಜಿ ಹಾಗೂ ತುರುಮುರಿ ಶಾಂತಯ್ಯ ಸ್ವಾಮಿಗಳು ಹಾಗೂ ವೀರಾಪುರ್ ಗ್ರಾಮದ ಸಿದ್ದರಾಮಯ್ಯ ಹಿರಾಮ ಹಿರೇಮಠ ಹಾಗೂ ವೀರಾಪುರ್ ಗ್ರಾಮದ ಸಿದ್ದರಾಮಯ್ಯ ಹಿರೇಮಠ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್, ಕಾಂಗ್ರೆಸ್ ಮುಖಂಡರಾದ ಶ್ರೀ ಶಂಕರ್ ಹೊಳಿ, ಬಸವನಗೌಡ ಸಿದ್ದರಾಮಣಿ, ಕಿತ್ತೂರು ಸಿಪಿಐ ಶಿವಾನಂದ್ ಗುಡನಗಟ್ಟಿ, ರೈತ ಮುಖಂಡ ಬಸವರಾಜ್ ಮುಕಾಶಿ, ಹಿರಿಯ ಶಿಕ್ಷಕ ಡಾಕ್ಟರ್ ಶೇಖರ್ ಹಲ್ಸ್ಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಲಿಸಾಬ್ ತಳಗಡೆ ಹಾಗೂ ಕೇದಾರಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷ ಪಕ್ಕೀರ್ಗೌಡ ಪಾಟೀಲ್, ಹಿರಿಯ ಶಿಕ್ಷಕ ರುದ್ರಗೌಡ ನಂದಿಹಳ್ಳಿ, ಚನ್ನಬಸಯ್ಯ ಗುಂಡ್ಕಲ್, ಜಾತ್ರಾ ಕಮಿಟಿಯ ಉಪಾಧ್ಯಕ್ಷ ಉತ್ತಮ ಅಂಬಡಗಟ್ಟಿ ಆರಾಧಕರು, ಚನ್ನಬಸಯ್ಯ ಗುಂಡ್ಕಲ್, ಜಾತ್ರಾ ಕಮಿಟಿಯ ಉಪಾಧ್ಯಕ್ಷ ಉತ್ತಮ್ ಅಂಬಡಗಟ್ಟಿ ಆರಾಧಕರು, ಬಸವರಾಜ್ ಹಿರೇಮಠ್, ಅಡಿಯಪ್ಪ ತಳವಾರ್ ಸೇರಿದಂತೆ ಹಲವಾರು ಗಣ್ಯರ ಸಮ್ಮುಖದಲ್ಲಿ ಈ ಜಾತ್ರೋತ್ಸವ ಉದ್ಘಾಟನೆಗೊಂಡಿತು. ಇದೇ ಸಂದರ್ಭದಲ್ಲಿ ರೇಣುಕಾಚಾರ್ಯರ ಜಯಂತಿಯನ್ನ ರೇಣುಕಾಚಾರ್ಯರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುವ ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಕೇದಾರನಾಥ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸಂಜೆ ಏಳು ಗಂಟೆಯಿಂದ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವಿವಿಧ ಕ್ರೀಡಾ ಸಂಘಗಳು ವಿದ್ಯಾರ್ಥಿಗಳಿಗೆ ಕ್ರೀಡಾ ಪರಿಕರಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ರಾತ್ರಿ ಹತ್ತು ಗಂಟೆಯಿಂದ ತಡರಾತ್ರಿವರೆಗೂ ರಸಮಂಜರಿ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಾತ್ರೋತ್ಸವದ ಸಮಿತಿ ಅಧ್ಯಕ್ಷ ಆದ ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜು ಈ ಜಾತ್ರೆಯ ವಿಶೇಷತೆ ಬಗ್ಗೆ ಭರ್ಜರಿಯಾಗಿ ಮಾತನಾಡಿದರು. ಸಂಗೀತ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಿತ್ತೂರು ಸಿಪಿಐ ಶಿವಾನಂದ ಗುಡನಗಟ್ಟಿ ದೇವರ ಹಾಡನ್ನು ಹಾಡುವ ಮೂಲಕ ಉದ್ಘಾಟನೆ ಮಾಡಿದರು. ರಸಮಂಜರಿ ಕಾರ್ಯಕ್ರಮದ ಕಲಾವಿದರು ನೆರೆದಿದ್ದ ಅಪಾರವಾದ ಜನಸ್ತೋಮಕ್ಕೆ ಮನರಂಜನೆ ನೀಡಿದ್ರು. ಒಟ್ಟಾರೆ ಅದ್ದೂರಿಯಾಗಿ ಯಶಸ್ವಿಯಾಗಿ ಆರನೇ ವರ್ಷದ ಕೇದಾರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಸಂಪನ್ನಗೊಂಡಿತು.
ಹಾಗಾಗಿ ನಮ್ಗೆ ಎರಡ್ ಸಾವಿರದ ಇಪ್ಪತ್ತರಿಂದ ಒಂದ್ ರೀತಿ ಪ್ರತ್ಯೇಕ ಗ್ರಾಮ ಪಂಚಾಯತಿ ಅದು ನಾವು ಅದನ್ನ ಅವಿಸ್ಮರಣೀಯ ಮಾಡ್ಕೋಬೇಕಲ್ಲ, ಅವಿಸ್ಮರಣೀಯ. ಹಾಗಾಗಿ ನಾವೇನ್ ಮಾಡಿದ್ವಿ, ಒಂದು ಶತ ಶತ ಶತಮಾನಗಳಲ್ಲಿ ಇದು ನೆನಪಿಗೆ ಉಳಿಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರತ್ಯೇಕ ಗ್ರಾಮ
ಶಿವಭಕ್ತನಿಗೆ ನರಕ.
ಶಾಖಾ ಮಠವಾದಂಥ ಕೇದಾರ ಪೀಠದ ಶಾಖಾ ಮಠದ ವತಿಯಿಂದ ಯುಕೋರಾಮ ರಾಧ್ಯರ ಆರನೇ ವರ್ಷದ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿಟ್ಟುಕೊಂಡು ರೇಣುಕರ ಜಯಂತಿಯನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಕಾರಣ ಏನು ಅಂತ ಅಂದ್ರೆ, ಈ ಜಗತ್ತಿನೊಳಗೆ ಮೊಟ್ಟ ಮೊದಲಿಗೆ ಜ್ಯೋತಿರ್ಲಿಂಗ ಅಂತ ಅಂದು ಉದ್ಭವ ಆಗಿದ್ದಾವೆ. ಅಂತಹ ಒಂದು ಜ್ಯೋತಿರ್ಲಿಂಗದೊಳಗೆ ರೇಣುಕರದು ಒಂದು ಜ್ಯೋತಿರ್ಲಿಂಗ. ಎಲ್ಲ ಪಂಚಪೀಠಗಳ ಜಗದ್ಗುರುಗಳಾಗಿ ನಾವು ಈ ನಾಡಿಗೆ ಕಂಡಂಥ ಎಲ್ಲ ವೀರಶೈವದ ಸಿದ್ಧಾಂತ ಶಿಖಾಮಣಿ ಮೂಲಕವಾಗಿ ಪ್ರತಿಯೊಬ್ಬ ಭಕ್ತರ ಹೃದಯಕ್ಕೆ ಆಚಾರವಂತರಾಗಿರ್ಬೇಕು, ಲಿಂಗವಂತರಾಗಬೇಕು. ವೀರಶೈವದ ಸಿದ್ಧಾಂತದೊಳಗೆ ನಮ್ಮ ಸದ್ಭಕ್ತರು ನಡೆದ್ರೆ ಆ ಪರಮಾತ್ಮನ ಸಾಕ್ಷಾತ್ಕಾರವಾಗಿ ನೋಡಿಕೊಳ್ಳೋದಕ್ಕೆ ಸಾಧ್ಯ ಐತಿ ಅಂತ ಅಂದು ಆ ರೇಣುಕರು ಮಾಡಿಕೊಟ್ಟೋಗಿದ್ದಾರೆ. ಅಂತ ಒಬ್ಬ ರೇಣುಕ ಆ ರೇಣುಕಾರ ಅವರ ಜಯಂತಿಯನ್ನು ಇಡೀ ನಮ್ಮ ಕ- ರಾಜ್ಯ ಕರ್ನಾಟಕ ಕರ್ನಾಟಕದ ಸರ್ಕಾರದ ವತಿಯಿಂದ ಪ್ರತಿಯೊಂದು ಆಫೀಸಿನೊಳಗೂ ಪ್ರತಿಯೊಂದು ಗ್ರಾಮದೊಳಗೂ ರೇಣುಕರ ಜಯಂತಿ ಆಗಬೇಕು. ಕಾರಣ ಏನು ಅಂತ ಅಂದ್ರೆ, ನಮ್ಮ ರೇಣುಕರಿಂದ ವೀರಶೈವ ಸಿದ್ಧಾಂತಕ್ಕೆ, ವೀರಶೈವ ಧರ್ಮಕ್ಕೆ ಒಂದು ಬೆಲೆಯನ್ನು ತಂದು ಕೊಟ್ಟಾರ. ಅಂತ ಮಹಾತ್ಮರ ನೆನೆಯುವುದು ನಾವೆಲ್ಲರೂ ಅವಶ್ಯವಾಗಿ ಐತಿ ಈಗಿನ ದಿನಮಾನದಾಗ. ಅದಕ್ಕೆ ಹೇಳ್ತಾರ, ಮಹಾತ್ಮರ ನೆನೆಯುವುದೇ ಗಣ ಮುಕ್ತಿ ಪದಂ ಅಂತಾರ. ಮುಕ್ತಿ ಯಾವಾಗ ಸಿಗ್ತೈತಿ ಅಂತ.